ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ. ಕನ್ನಡ ರಾಜ್ಯೋತ್ಸವ 2025 ಜಿಲ್ಲಾ ಮಟ್ಟದ ಸಾಧಕರಿಗೆ ಸನ್ಮಾನ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಚಿತ್ರದುರ್ಗ ಜಿಲ್ಲಾ ಮಟ್ಟದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಅಮೋಘ ಸಾಧನೆ ಮಾಡಿರುವ 26 ಮಂದಿ ಗಣ್ಯರನ್ನ ಗೌರವಿಸುವ ಕಾರ್ಯಕ್ರಮ ಜರುಗಿತು. ಸಮಾಜ ಸೇವೆ, ಕಲೆ, ಸಾಹಿತ್ಯ, ಮಾಧ್ಯಮ, ಶಿಕ್ಷಣ, ವೈದ್ಯಕೀಯ, ಕೃಷಿ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವ ಸಾಧಕರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಸನ್ಮಾನಿತರು: ರಂಗಪ್ಪ ಎಡಿ ಚೀರಂಗಿ, ಜಾನಪದ ಕಲೆ, ಉರುಮೆ ವಾದ್ಯ. ಎಚ್ ಕಮಲಮ್ಮ, ಗಾಂಧಿನಗರ, ಚಿತ್ರದುರ್ಗ, ಜಾನಪದ ಸೋಬಾನೆ. ಕೆ ಶ್ರೀನಿವಾಸ, ಬುದ್ಧನಗರ, ಚಿತ್ರದುರ್ಗ, ಜಾನಪದ ತಾಶರಾಂಡೋಲ. ಬಿ ರಾಮಣ್ಣ, ರೇನಹಳ್ಳಿ, ಮೊಳಕಾಲ್ಮೂರು, ಬಯಲಾಟ. ಚನ್ನಬಸಪ್ಪ ಚೋಳಗುಡ್ಡ, ರಂಗಭೂಮಿ. ಸಿಎಚ್ ಜಯಪ್ಪ, ಚಿತ್ರದುರ್ಗ, ತಬಲಾ. ಹರೀಶ್ ಎಂಕೆ, ರಾಜೇಂದ್ರನಗರ, ರಂಗಭೂಮಿ. ಬಿ ಈಶ್ವರಪ್ಪ, ಹೊಸದುರ್ಗ, ಸಂಗೀತ. ನಾಗವಳ್ಳಿ ಶಾಸ್ತ್ರಿ ಮತ್ತು ಮಲ್ಲಿಕಾರ್ಜುನಯ್ಯ ಎಎಂ ಎಂಕೆ ಹಟ್ಟಿ, ಸಂಗೀತ. ಹೇಮಾವತಿ, ಚಿತ್ರದುರ್ಗ, ಯೋಗ. ಟಿ ತಿಪ್ಪೇಸ್ವಾಮಿ, ಕನ್ನಡ ಸಂಪಿಗೆ ಸಂಪಾದಕರು. ಎಸ್ ಜಿ ಸುರೇಶ್ ಬಾಬು, ವಿಜಯ ಕರ್ನಾಟಕ ಛಾಯಾಗ್ರಹಣಕ. Arjun D, public TV cameraman. T Kumaraswamy, Praja TV ವರದಿಗಾರರು. ಡಾಕ್ಟರ್ ಎಂ ಚೌಡಪ್ಪ, ಪರಶುರಾಂಪುರ್, ವೈದ್ಯಕೀಯ. HST ಸ್ವಾಮಿ, ಜಿಎಂ ಶಂಕರಮೂರ್ತಿ, ವಿಜ್ಞಾನ ಸಂಶೋಧನೆ. HR Ramaswamy, Vanivilasa Hiriyur, ಸಾಹಿತ್ಯ ಸಂಕೀರ್ಣ. TV Suresh Gupta, Chitradurga. B Mailarappa, Shirampura, Hosadurga. Ramki Machenahalli. MB Lingappa, Hiriyur, ಶಿಕ್ಷಣ. ದುರ್ಗೇಶ್, ಚಿತ್ರದುರ್ಗ, ಸಮಾಜ ಸೇವೆ. ಸಿರಿಯನ್ ತಾಜ್, ಹಿಮ್ಮತ್ನಗರ, ಸಮಾಜ ಸೇವೆ. ರುದ್ರಮುನಿಯಪ್ಪ, ಹಾಲಿಗೊಂಡನಹಳ್ಳಿ, ಚಳ್ಳಕೆರೆ, ಕೃಷಿ. ವಾಣಿ ವಿಲಾಸಪುರದ ಹಿರಿಯ ಸಾಹಿತ್ಯಿಕ HR Ramaswamy ಅವರಿಗೆ ವಿಶೇಷ ಗೌರವ. ಚಿತ್ರದುರ್ಗ ಜಿಲ್ಲೆಯ ಹೆಮ್ಮೆ ಶ್ರೀ HR ರಾಮಸ್ವಾಮಿಯವರು ಹಿರಿಯ ಸಾಹಿತ್ಯಕಾರರು, ಪತ್ರಿಕಾ ಅಂಕಣಕಾರರು, ಕವಿ ಹಾಗೂ ಸಂಭಾಷಣಾ ಲೇಖಕರು. 4500ಕ್ಕೂ ಅಧಿಕ ನುಡಿಮುತ್ತುಗಳು, ಅನೇಕ ಹಾಡುಗಳು, ಶಿಶುಗೀತೆಗಳು, ಲೇಖನಗಳು ಸೇರಿದಂತೆ ಹಲವು ಕೃತಿಗಳನ್ನ ರಚಿಸಿದ್ದಾರೆ. ಪ್ರಮುಖ ಕೃತಿಗಳು ಅಮೃತಸಾರ, ಮನಮಿಡಿದ ನುಡಿರತ್ನಗಳು, ಬಾನಂಗಳದ ಚಂದ್ರೋದಯ ಮುದ್ರಣದಲ್ಲಿದೆ. ಚಲನಚಿತ್ರ ಸಂಭಾಷಣೆ ಬರಹ ವಿಭಿನ್ನ ಪ್ರತಿಭೆ. ಸಾಹಿತ್ಯ ಮತ್ತು ಸಮಾಜಕ್ಕೆ ಇವರ ಅಮೋಘ ಕೊಡುಗೆಯನ್ನು ಗುರುತಿಸಿ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ವತಿಯಿಂದ 2025ನೇ ಸಾಲಿನ ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿಗೆ ಆರಿಸಲಾಗಿದೆ.